ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಒಣ ದ್ರಾಕ್ಷಿನ ಮನೆಯಲ್ಲಿ ಸುಲಭವಾಗಿ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಕೆ ಜಿಯಷ್ಟು ದ್ರಾಕ್ಷಿನ ತೊಗೊಂಡಿದ್ದೀನಿ. ನೋಡಿ, ಸುಲಭವಾಗಿ ಮಾಡ್ಕೋಬೋದು. season ಇದ್ದಾಗ ಜಾಸ್ತಿ ತೊಗೊಂಡು ಈ ಥರ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ತುಂಬ ಬಿಸಿಲಿರುತ್ತೆ, ಹಾಗಾಗಿ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ನಮಗೇನೆ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಒಂದೊಂದನ್ನೇ ಈ ಥರ ಬಿಡಿಸಿ ತೊಗೋತಾ ಇದ್ದೀನಿ. ನಿಮಗೆ ಒಂದೇ ರೀತಿ ಇರುತ್ತೆ ಈ ರೀತಿ ಇರೋಂಥ ರೌಂಡ್ ಶೇಪ್ ಇರೋಂಥದ್ದು ದ್ರಾಕ್ಷಿನ ಜವಾರಿನ ತೊಗೋಬೋದು. ಇಲ್ಲಾಂದರೆ ನೀವು ಇದರಲ್ಲೂ ಎರಡು ಥರ ಇರುತ್ತೆ, ಉದ್ದಾಗೆ ಮತ್ತು ರೌಂಡಾಗೆ ಚಿಕ್ಕ ಚಿಕ್ಕದಾಗಿ ಇರುತ್ತೆ, ಆ ಥರ ತೊಗೋಬೋದು. ಈಗ ನೋಡಿ, ನಾನು ಚೆನ್ನಾಗಿ ಅದನ್ನು ಬಿಡಿಸಿ ನೀರು ಹಾಕಿ ವಾಶ್ ಮಾಡಿ ತೊಗೋತಾ ಇದ್ದೀನಿ. ಅಂದರೆ ಚಿಕ್ಕದಾಗಿ ತೊಗೊಳೋದ್ರಿಂದ ಸ್ವೀಟಾಗಿ ಸ್ವೀಟ್ ಇರೋವಂಥ ತೊಗೋದ್ರಿಂದ ಅವು ಬೇರೆಯೇ ಇರುತ್ತೆ. ನಾನು ಲಾಸ್ಟಿಗೆ ತೋರಿಸ್ತೀನಿ. ನಾನು ಇವಾಗ ಆಲ್ರೆಡಿ ಒಂದು ಸ್ವಲ್ಪ ಮಾಡಿ ತೊಗೊಂಡಿದ್ದೀನಿ, ನಿಮಗೆ ವಿಡಿಯೋಕ್ಕೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನು ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ಸ್ಟೀಮಲ್ಲಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಈ ಥರ ಇಡ್ಲಿ ಪಾತ್ರೆನ ತೊಗೊಂಡು ಈ ಥರ ನೋಡಿ, ಈ ಥರ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಳಿ. ತುಂಬ ಬೇಗ ರೆಡಿಯಾಗುತ್ತೆ ಇದು. ಇವಾಗ season ಇದ್ದಾಗ ತುಂಬ ಇರುತ್ತೆ, ಆವಾಗ ನಾವು ತೊಗೊಂಡು ಈ ಥರ ಮಾಡಿಟ್ಕೊಂಡ್ರೆ ನಮಗೆ ವರ್ಷ ವರ್ಷ ಪೂರ್ತಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ, ಆವಾಗ ನಾವು ಈ ರೀತಿ ಮಾಡಿಟ್ಕೊಂಡ್ರೆ ಇವಾಗ ಕಡಿಮೆ ಇರುತ್ತೆ ರೇಟು. ಹಾಗಾಗಿ ನಾವು ಜಾಸ್ತಿನೇ ತೊಗೊಂಡು ಈ ಥರ ಬಿಸಿಲಲ್ಲಿ ನಾವು ಒಣಗಿಸಿ ತಗೋದ್ರಿಂದ ವರ್ಷ ಪೂರ್ತಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಕಡಿಮೆ ಕ್ವಾಂಟಿ ಕಡಿಮೆ ಬೆಲೆಯಲ್ಲಿ ನಾವು ತಗೊಂಡು ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಬಿಡಿಸಿ ಬಿಡಿಸಿ ಹಾಕೋತಾ ಇದ್ದೀನಿ. ನಾನು ಇವಾಗ ಆಲ್ರೆಡಿ ನಾನು ಮಾಡಿ ಇಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಸಹ ತೋರಿಸ್ತೇನೆ ನಿಮಗೆ ಯಾವ ಥರ ಇರುತ್ತೆ ಅಂತ. ಒಂದು ವರ್ಷದವು ಹಾಗೇ ಇವೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ವರ್ಷ ಆದರೂ ಏನೂ ಆಗಲ್ಲ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಇದನ್ನೇ ನಾವು ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಇವಾಗ ಬಿಸಿಲಿರುತ್ತೆ ಮತ್ತು season ಇರುತ್ತೆ, ಚೆನ್ನಾಗಿ ನಾವು ಒಣಗಿಸಿ ತೊಗೋಬೋದು. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಸ್ಟೀಮಲ್ಲಿ ಇದನ್ನು ಬೇಯಿಸ್ಕೊಳ್ಳಿ. ತುಂಬ ಹೊತ್ತು ಬೇಯಿಸ್ಕೋಬಾರ್ದು, ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ. ಇವಾಗ ಒಂದು ಈ ರೀತಿ ಪ್ಲೇಟಲ್ಲಿ ಹಾಕಿ ತೊಗೋತಾ ಇದ್ದೀನಿ. ನೋಡಿ, ನೀರು ಹಾಕದೆ ಮೇಲ್ಮೇಲಿನೂ ಹಾಕ್ತಾಯಿದ್ದೀನಿ ನೋಡಿ. ನಾನು ಲಾಸ್ಟ್ ಇಯರು ಒಂದೇ ಸೈಜಲ್ಲಿರುವಂಥ ದ್ರಾಕ್ಷಿನ ತಗೊಂಡು ಮಾಡಿ ಇಟ್ಟಿದ್ದೀನಿ. ಒಂದು ವರ್ಷ ಆದರೂ ಏನೂ ಆಗಿಲ್ಲ.
ಇದರಲ್ಲಿ ನೋಡಿ ಉದ್ದ ಮತ್ತು ಚಿಕ್ಕವು ಇವೆ, ಮಿಕ್ಸ್ ಇವೆ ಇದರಲ್ಲಿ. ನಾನು ಆ ಹೋದ ವರ್ಷ ಒಂದೇ ಸೈಜ್ ಇರುವಂಥ ದ್ರಾಕ್ಷಿನ ಒಣಗಿಸಿ ತೊಗೊಂಡಿದ್ದೆ. ಈ ರೀತಿ ಬಿಡಿಸಿ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ. ಇವಾಗ ನೋಡಿ, ಇದು ಮೊದಲನೇ ದಿನದ್ದು. ನೋಡಿ, ಒಂದು ದಿನಕ್ಕೆ ಇಷ್ಟು ಒಣಗಿವೆ. ಇದನ್ನು ಮೂರಿಂದ ನಾಲ್ಕು ದಿವಸ ಚೆನ್ನಾಗಿ ಒಣಗಿಸಿ ತಗೋಬೇಕು. ನೋಡಿ, ಈ ರೀತಿ ಆಗಿದೆ ಒಂದೇ ದಿವಸಕ್ಕೆ. ಇದು ಎರಡನೇ ದಿನ. ನೋಡಿ, ಎರಡನೇ ದಿನಕ್ಕೆ ಈ ಥರ ಒಣಗಿದೆ. ತುಂಬ ಈಸಿ ಇದೆ ಮಾಡೋದು, ಒಣ ದ್ರಾಕ್ಷಿ ಮಾಡೋದು. ಇದನ್ನೇ ನಾವು ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಇವಾಗ season ಇರುತ್ತೆ, ಬಿಸಿಲು ಇರುತ್ತೆ, ನಾವು ಈಸಿಯಾಗಿ ಮಾಡಿ ತೊಗೋಬೋದು ಮನೆಯಲ್ಲೇ ಸ್ಟೋರ್ ಮಾಡಿ. ನೋಡಿ, ಇವಾಗ ಎರಡನೇ ದಿನದಿದು ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ. ಸೇಮ್ ನಾವು ಮಾರ್ಕೆಟಲ್ಲಿ ತರ್ತೇವಲ್ವ ಅದೇ ರೀತಿ ಇರುತ್ತೆ. ನೀವು ಸುಲಭವಾಗಿ ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬಾ ಈಸಿ ಇದೆ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಒಣಗಿಸಿ ತಗೊಳ್ಳಿ. ಇವಾಗ ನೋಡಿ, ಇದು ಮೂರನೇ ದಿವಸಕ್ಕೆ ಕರೆಕ್ಟಾಗಿ ಒಣಗಿದೆ. ಹೆಚ್ಚು ಕಮ್ಮಿ ಇದನ್ನು ಮೂರಿಂದ ನಾಲ್ಕು ದಿವಸ ಒಣಗಿಸಿ ತಗೋಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಒಣಗಿದೆ ಇದು. ನಾನು ಲಾಸ್ಟ್ ಇಯರು ಒಣಗಿಸಿರೋದನ್ನು ತೋರಿಸ್ತೀನಿ ನೋಡಿ. ಇದರಲ್ಲೇ ನಾನು ಮಿಕ್ಸ್ ಮಾಡಿದ್ದೀನಿ. ಇದು ಲಾಸ್ಟ್ ಇಯರ್ದು, ಎರಡು ಸೇರಿಸಿ ಮತ್ತೆ ಒಣಗಿಸಿ ತೆಗೆದಿಡೋಕ್ಕೋಸ್ಕರ ಇದರಲ್ಲೇ ಹಾಕಿದ್ದೀನಿ ನಾನು. ನೋಡಿ, ಲಾಸ್ಟ್ ಇಯರ್ ಮಾಡಿದವು ಇನ್ನೂ ಎಷ್ಟು ಚೆನ್ನಾಗಿವೆ ಅಂತ ನಾನು ವಿಡಿಯೋ ಮಾಡೋಕ್ಕೋಸ್ಕರ ನಿಮಗೆ ತೋರಿಸ್ತಾ ಇರೋದು. ಸ್ವಲ್ಪ ಇದ್ದು ಅದರಲ್ಲೇ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಲಾಸ್ಟ್ ಇಯರ್ ಮಾಡಿರೋಂಥ ದ್ರಾಕ್ಷಿನೂ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ನಾನು ಒಂದೇ ಸೈಜಲ್ಲಿರುವಂಥ ದ್ರಾಕ್ಷಿನ ನಾನು ಒಣಗಿಸಿ ತೊಗೊಂಡಿದ್ದೆ. ಈ ಸಲ ಎರಡು ಥರ ಮಿಕ್ಸ್ ಇವೆ ನೋಡಿ. ಇದನ್ನು ಇನ್ನೊಂದೆರಡು ದಿನ ಒಣಗಿಸಿ ತೊಗೊಂಡ್ಬಿಟ್ರೆ ಮತ್ತೆ ನಾವು ಒಂದು ವರ್ಷ ಪೂರ್ತಿ ಸ್ಟೋರ್ ಮಾಡಿ ತೊಗೋಬೋದು. ನೋಡಿ, ಒಣ ದ್ರಾಕ್ಷಿನ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡೋದಂತ ನೋಡಿದ್ರಲ್ವ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ, ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡು ಈಸಿಯಾಗಿ ಮನೆಯಲ್ಲಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.